ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ವಿಶ್ವ ಪುಸ್ತಕದ ದಿನಾಚರಣೆ, ಮತ್ತೊಂದು ಕಡೆ ಮತದಾರರ ಜಾಗೃತಿಯ ಕಾರ್ಯಕ್ರಮ. ಎರಡು ಕಾರ್ಯಕ್ರಮಗಳು ಏಕಕಾಲದಲ್ಲಿ ಗ್ರಂಥಾಲಯ ಇಲಾಖೆಯಲ್ಲಿ ಆಯೋಜನೆ ಮಾಡಲಾಗಿದೆ. ಪುಸ್ತಕಗಳು ಮಾನವನ ಜೀವನಕ್ಕೆ ದಾರಿದೀಪಗಳು. ಪುಸ್ತಕಗಳನ್ನು ಓದುವುದರ ಮೂಲಕ ಜ್ಞಾನವನ್ನ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ವೃದ್ಧಿಸಿಕೊಳ್ಳಬೇಕು. ಹಾಗೆ ಯುವ ಮತದಾರರು ಮತ್ತು ಮತದಾರರ ಪಟ್ಟಿಯಲ್ಲಿ ಈಗಾಗಲೇ ಹೆಸರನ್ನ ಹೊಂದಿರುವಂತಹ ಆರ್ಯ ಮತದಾರರು ಮೇ 7ಕ್ಕೆ ಮತಗಟ್ಟೆಗೆ ಹೋಗಿ ಮತವನ್ನ ಚಲಾಯಿಸುವುದರ ಮೂಲಕ ಪ್ರಜಾಪ್ರಭುತ್ವ ಆಡಳಿತವನ್ನ ಬಲಪಡಿಸಬೇಕು ಎಂದು ಮತದಾರರ ಸಾಕ್ಷರತಾ ಕ್ಲಬ್ ರಾಯಚೂರು ನೋಡಲ್ ಅಧಿಕಾರಿ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹ ಕಾರ್ಯದರ್ಶಿ ಡಾಕ್ಟರ್ ದಂಡಪ್ಪ ಬಿರಾದರ್ ಅವರು ಕರೆಕೊಟ್ಟರು. ಅವರು ದಿನಾಂಕ 23.4.2024ರಂದು ರಾಯಚೂರು ನಗರದ ಗ್ರಂಥಾಲಯ ಇಲಾಖೆಯಲ್ಲಿ ವಿಶ್ವ ಪುಸ್ತಕದ ದಿನಾಚರಣೆ ಹಾಗೂ ಮತದಾರರ ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ನಂತರ ಡಾಕ್ಟರ್ ಬಿರಾದಾರ್ ಮುಂದುವರೆದು ಮಾತನಾಡ್ತಾ, ಪುಸ್ತಕಗಳು ಇಲ್ಲದ ಕೋಣೆ, ಹೃದಯವಿಲ್ಲದ ದಯವಿದ್ದಂತೆ. ಜಗತ್ತನ್ನ ಬೆಳಗಲು ಸೂರ್ಯ ಬೆಳಕು ಹಾಗೆ ಬದುಕನ್ನ ಬೆಳಗಲು ಪುಸ್ತಕಗಳು ಅವಶ್ಯಕ. ಜೀವನದ ಯಶಸ್ವಿ ಹಾದಿಯನ್ನ ತಲುಪಬೇಕಾದರೆ ಹೆಚ್ಚು ಜನರು ಪುಸ್ತಕವನ್ನ ಅಧ್ಯಯನ ಮಾಡಬೇಕು. ವಿದ್ಯಾರ್ಥಿಗಳಾದ ತಾವುಗಳು ಈಗಲೇ ತಲೆ ಬಗ್ಗಿಸಿ ಪುಸ್ತಕವನ್ನ ಆಸಕ್ತಿಯಿಂದ ಅಧ್ಯಯನ ಮಾಡಿದರೆ ತಾವು ಮುಂದೆ ಸಮಾಜದಲ್ಲಿ ತಲೆ ಎತ್ತಿ ಬದುಕಬಹುದು ಎಂದು ಹೇಳಿದರು. ನಂತರ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ಮತದಾನ ಮಾಡಬೇಕು. ನಮ್ಮ ಒಂದು ಮತ ದೇಶದ ಪ್ರಗತಿಗೆ ಹಿತ, ನನ್ನ ಮತ ಅದು ನಮ್ಮ ಧ್ವನಿ ಎಂಬುದನ್ನು ಪ್ರತಿಯೊಬ್ಬರು ಮತದಾರರು ತಿಳಿದುಕೊಳ್ಳಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಗ್ರಂಥಾಲಯ ಅಧಿಕಾರಿಗಳಾದ ನಿರ್ಮಲಾ ಎಚ್ ಹೊಸೂರು ಪ್ರಾಸ್ತಾವಿಕವಾಗಿ ಮಾತನಾಡಿ ಸ್ವಾಗತಿಸಿದರು. ಈ ಕಾರ್ಯಕ್ರಮದಲ್ಲಿ ರಾಘವೇಂದ್ರ ರಾವ್, ಕೆ ಬಸರಡಪ್ಪ, ರಾಜೇಶ್ವರಿ ಮರಿಯಪ್ಪ, ವಿನೋದ್ ಕುಮಾರ್, ಪಾಂಡುರಂಗ ಈರಮ್ಮ ಸೇರಿದಂತೆ ಇನ್ನು ಅನೇಕರು ಭಾಗವಹಿಸಿದ್ದರು.
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆಯನ್ನು ಸ್ವೀಕರಿಸುತ್ತೇವೆ. ಧನ್ಯವಾದ. ಇಂದು ವಿಶ್ವ ಪುಸ್ತಕದ ದಿನಾಚರಣೆ. ಸರ್ವರಿಗೂ ಪುಸ್ತಕದ ದಿನಾಚರಣೆಯ ಶುಭ ಕಾಮನೆಗಳನ್ನು ಹೇಳುತ್ತಾ, ಅದರ ಜೊತೆಗೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬ ಮತದಾರರಿಗೂ ಮತದಾನ ಜಾಗೃತಿಯನ್ನು ಮಾಡುವಂಥ ಕಾರ್ಯಕ್ರಮವನ್ನು ಇವತ್ತ ರಾಯಚೂರಿನ ಸಾರ್ವಜನಿಕ ಗ್ರಂಥಾಲಯದ ಒಂದು ಕಾರ್ಯದಲ್ಲಿ ಆಯೋಜನೆಯನ್ನು ಮಾಡಲಾಗಿದೆ. ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಗೌರವಿತ ಅಧಿಕಾರಿಗಳೇ ಮತ್ತು ಸಿಬ್ಬಂದಿಯವರೇ, ಇವತ್ತು ನನಗೆ ಮತದಾರ ದಿನಾಚರಣೆ ಮಾತನಾಡೋದಕ್ಕಿಂತ ಮುಂಚಿತವಾಗಿ ನಾನು ಅಪ್ಪಟ ಪುಸ್ತಕ ಅಭಿಮಾನಿ. ಈ ರಾಜ್ಯಕ್ಕೆ, ಈ ನಗರಕ್ಕೆ ಯಾವುದೇ ಗಣ್ಯ ವ್ಯಕ್ತಿಗಳು ಬಂದರೂ ಸಹ ಯಾರೇ ಇರಲಿ ಅವರಿಗೆ ಪುಸ್ತಕ ಕೊಟ್ಟು ಸ್ವಾಗತ ಮಾಡುವಂಥದ್ದು ಸಂಪ್ರದಾಯವನ್ನು ನಾನು ರೂಢಿಸಿಕೊಂಡಿದ್ದೇನೆ. ಮೂಲ ಉದ್ದೇಶ ಇಷ್ಟೇ, ಪುಸ್ತಕಗಳ ಓದುವಂಥ ಅಭ್ಯಾಸವನ್ನು ನಾವು ಪ್ರತಿಯೊಬ್ಬರು ರೂಢಿಸಿಕೊಳ್ಳಬೇಕು, ಹೌದಾ? ಆ ಹಿನ್ನೆಲೆಯಲ್ಲಿ ಆ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡಿರುವಂಥ ನಾನು ವಿಶ್ವ ಪುಸ್ತಕದ ದಿನಾಚರಣೆ ಈ ಒಂದು ಕಾರ್ಯಕ್ರಮ ಮತ್ತು ಮತದಾರ ಜಾಗೃತಿಯ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಬಹುಶಃ ಒಬ್ಬ ವ್ಯಕ್ತಿ ಹೇಳ್ತಾನೆ, ಜಗತ್ತನ್ನ ಬೆಳಗಲು ಸೂರ್ಯ ಬೇಕು, ಬದುಕನ್ನ ಬೆಳಗಲು ಪುಸ್ತಕಗಳು ಬೇಕು. ಬೇರೆ ಜಗತ್ತಿನ ನೋಡಿ, ಜಗತ್ತಿನ ಬೇರೆ ದೇಶದಲ್ಲಿ ಯಾವುದಿಲ್ಲ, ನಮ್ಮ ಜನನಾಯಕ ನಾಯಕ ಆಯ್ಕೆ ಮಾಡುವಂತ ಹಕ್ಕು ನಮಗಿದೆ. ಪ್ರಜೆಗಳೇ ಭಾರತ ದೇಶದಲ್ಲಿ ಪ್ರಭುಗಳು. ಇಡೀ ವಿಶ್ವದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ಯಾವುದಂದ್ರೆ ಅದು ಭಾರತ. ಭಾರತ ಆಗಿರುವಂತ ನಾವು ಭಾರತ ದೇಶದಲ್ಲಿ ಹುಟ್ಟಿವರು ನಾವು ಪುಣ್ಯವಂತರು. ಯಾಕೆ? ನಮಗೆ ಬೇಕಾಗಿರುವ ನಾಯಕನ ಆರಿಸುವಂತ ಹಕ್ಕು ನಮಗೆ ಕೊಟ್ಟಿದೆ. ಆ ಕೊಟ್ಟಿರುವಂತಹ ಹಕ್ಕನ್ನ, ಅವಕಾಶವನ್ನ ನಾವು ಉಪಯೋಗ ಮಾಡಿಕೊಂಡು ನೀವು ಇವರು ನಂಬರ್ ಅಂತ ಅನ್ನುವಂಥ ಭಾವನೆ ಇಟ್ಟುಕೊಂಡು ಯಾರು ನಮಗೆ ಒಳ್ಳೆ ಆಡಳಿತವನ್ನು ಕೊಡಬಲ್ಲರು ಎನ್ನುವ ನಿರ್ಣಯ ಮಾಡುವಂಥ ಹಕ್ಕನ್ನು ನೀವು ಮತವನ್ನು ಚಲಾಯಿಸುವ ಮೂಲಕ 7ನೇ ತಾರೀಕಿಗೆ ಕಡ್ಡಾಯವಾಗಿ ಪ್ರತಿಯೊಬ್ಬರು ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸುವುದರ ಮೂಲಕ ಪ್ರಜಾಪ್ರಭುತ್ವ ಆಡಳಿತವನ್ನ ನೀವೆಲ್ಲರೂ ಬಲಪಡಿಸಬೇಕೆನ್ನುವಂತಹ ಮಾತನ್ನು ಹೇಳಿ ಈ ಕೊನೆಯದಲ್ಲಿ ಈ ಒಂದು ಮತದಾರರ ಪ್ರತಿಜ್ಞಾ ವಿಧಿಯನ್ನ ಬೋಧನೆಯನ್ನ ಮಾಡಲಾಗ್ತದೆ. ಎಲ್ಲರೂ ತಮ್ಮ ಬಲಗೈಯನ್ನ ಮುಂದಕ್ಕೆ ಚಾಚಿ ನಾ ಹೇಳಿದ ಹಾಗೆ ಪುನರುಚ್ಚರಿಸಿ. ಸರ್, ಸಮಯ ಆಗಿದೆ, ನಾವು ಕ್ಲೋಸ್ ಮಾಡ್ತಿದ್ದ ಅನ್ನೋ ಮಟ್ಟಿಗೆ ಅವ್ರು ಓದ್ತಿದ್ರ ಅಂತ. ಹಾಗೆ ಹಾಗೆ ಅವರು ಸಂವಿಧಾನವನ್ನು ಬರೆದ್ರು. ಅಂದ್ರೆ ಪುಸ್ತಕದಲ್ಲಿ ಅಷ್ಟು ಮಹತ್ವ ಇದೆ. ಪ್ರತಿಯೊಬ್ಬರು ಪುಸ್ತಕಗಳನ್ನ ಓದ್ಬೇಕು. ಪುಸ್ತಕಗಳನ್ನ ನಾವು ಈಗೇನು ವಿದ್ಯಾರ್ಥಿಯ ಜೀವನದಲ್ಲಿ ತಲೆ ತಗ್ಗಿಸಿ ಓದಿದ್ರೆ ವಿದ್ಯಾರ್ಥಿ ಜೀವನ ಮುಗಿದ ಮೇಲೆ ತಲೆ ಎತ್ತಿ ಬದುಕಲು ಸಾಧ್ಯವಾಗುತ್ತೆ. ನಾವು ತಲೆ ಎತ್ತಿ ಬದುಕಬೇಕಾದ್ರೆ ಪುಸ್ತಕಗಳನ್ನ ನಾವು ಓದುವಂತ ಅಭ್ಯಾಸವನ್ನ ಇಟ್ಟುಕೊಳ್ಳಬೇಕು. ಇವತ್ತ ನಮ್ಮ ಕೈಯಲ್ಲಿ ಮೊಬೈಲ್ ಇದೆ, ಜಗತ್ತನ್ನ ನಾವು ಆಡಳಿತ ಮಾಡ್ತೇವೆ, ಜಗತ್ತಿನ ವಿಷಯಗಳನ್ನ ತಿಳ್ಕೊಂತೀವಿ. ಆದ್ರೆ ಅದರ ಆ ಮೊಬೈಲ್ ನೋಡುವಂಥದ್ದನ್ನ ಹವ್ಯಾಸವನ್ನ ಅಥವಾ ಚಟದ ರೂಪದಲ್ಲಿ ನೋಡಬಾರ್ದು, ಜ್ಞಾನಕ್ಕಾಗಿ ನೋಡಬೇಕು. ನಾವು ಯಾವುದೇ ಬಳಕೆ ಮಾಡೋದ್ರ ವಿರೋಧ ಇಲ್ಲ. ಎಷ್ಟು ಬಳಕೆ ಮಾಡಬೇಕು, ಇತಿಮಿತಿಯಲ್ಲಿ ಬಳಕೆ ಮಾಡಿಕೊಂಡ್ರೆ ಅದು ಒಳ್ಳೆಯದು. ಆದ್ರೆ ಮೊಬೈಲ್ ನೋಡಿದಂಥ ವಿಷಯ ನಾವ್ ಹೆಂಗ ಒಂದು ಚಿತ್ರ ನೋಡೋ ಹಿಂಗೆ ಹಿಂಗೆ ಕಳಿಸ್ತೀವಿ, ನಮ್ಮ ಸ್ಮೃತಿ ಪಟದಲ್ಲಿ ಇರೋದಿಲ್ಲ. ಆದ್ರೆ ಒಂದು ತಾಸು ಒಂದು ಪುಸ್ತಕವನ್ನು ಓದ್ರೆ ನೀವು ನೆಕ್ಸ್ಟ್ ಡೇ ಬಂದ್ರೆ ಆ ವಿಷಯ ಯಾವ ಪುಟದಲ್ಲಿ ಇದೆ ಅಂತ ನಿಮ್ಮ ಮೆದುಳುತ್ತೆ.
ಬಟ್ ಮೊಬೈಲ್ ಹೇಳಲ್ಲ, ಯಾಕೆ ಮೊಬೈಲ್ ಅದು ರನ್ ಆಗ್ತಾ ಇರ್ತಾ ಇದೆ. ಅದಕ್ಕೆ ಪುಸ್ತಕ ಓದ್ರಿ ಎನ್ನುವಂತ ಮಾತನ್ನ ವಿಶ್ವ ಪುಸ್ತಕದ ದಿನಾಚರಣೆ ಸಂದರ್ಭದಲ್ಲಿ ಹೇಳಿ, ಈಗ ಮುಂಬರುವ ಲೋಕಸಭಾ ಚುನಾವಣೆ ಮೇ 7ರಂದು ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮತದಾನ ಇದೆ. ಪ್ರತಿಯೊಬ್ಬ ಮತದಾರರು ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸುವುದರ ಮೂಲಕ ಪ್ರಜಾಪ್ರಭುತ್ವ ಆಡಳಿತವನ್ನ ಬಲಪಡಿಸಬೇಕು. ಒಂದು ಮತ ದೇಶಕ್ಕಿತ, ನನ್ನ ಮತ ನನ್ನ ಧ್ವನಿ, ನನ್ನ ಶಕ್ತಿ, ಓಟಿನ ಕದರ್, ಅದು ನನ್ನ ಪವರ್. ಅದು ನನ್ನ ಪವರ್ ಯಾವಾಗ ಆಗುತ್ತಂದ್ರೆ, ನೀವು ಮತದಾರರಾಗಿಂತ ತಾವುಗಳು ಮೇ 7ಕ್ಕೆ ತಮಗೆ ಸಂಬಂಧಪಟ್ಟಿರುವಂತಹ ಮತಗಟ್ಟೆಗೆ ಹೋಗಿ ಮತವನ್ನ ಚಲಾಯಿಸಿದಾಗ ಅದು ನನ್ನ ಪವರ್ ಆಗುತ್ತೆ. ನಿಮ್ಗೆ ಗೊತ್ತಿರಬೇಕು, ಬಹಳಷ್ಟು ಚುನಾವಣೆಯ ಫಲಿತಾಂಶ ಬರ್ತಾ ಇದೆ. ಕೇವಲ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಬ್ಬ ವ್ಯಕ್ತಿ 5ರ 6ರಿಂದ ಓಟಿಂದ ಸೋತಿದ್ದಾರೆ. ಗ್ರಾಮ ಪಂಚಾಯತಿ ಚುನಾವಣೆ ಒಂದು ಓಟಿನಿಂದ ಸೋತಾರೆ, ಒಂದೇ ಓಟು.
ಒಂದು MLA ಒಂದೇ ಊರಿನಾಗ ಗೆದ್ದಾರೆ ಗೆದ್ದಾರೆ
ಕೆಲವು MLAಗಳು ಒಂದೊಂದು ಓಟಿಂದ ಸೋತಿದ್ದಾರೆ.
ಗೆದ್ದಾರೆ.
ಅಂದ್ರೆ ಒಂದು ಓಟಿಗೂ ಬೆಲೆ ಇದೆ, ಒಂದು ಮತಕ್ಕೂ ಬೆಲೆ ಇದೆ ಅನ್ನೋದು ತೋರಿಸಿಕೊಟ್ಟಿದ್ದಾರೆ. ಹೌದಾ? ನಾವು ಓಟನ್ನು ಹಾಕಬೇಕಾದ್ರೆ ಬಹಳಷ್ಟು ಜನ ನಾಯಕರು ಬರ್ತಿರ್ತಾರೆ, ಯಾವುದೇ ಆಸೆಗಳನ್ನು ಹಾಕ್ತಾರೆ, ಆಸೆ ಆಮಿಷಗಳಿಗೆ ಒಳಗಾಗದೆ. ಹೌದಾ? ಆ ಪಯಣ ದಡವನ್ನು ಸೇರುವುದಿಲ್ಲ. ಹಾಗೆ ಪುಸ್ತಕಗಳನ್ನು ಅಭ್ಯಾಸ ಮಾಡದ ವ್ಯಕ್ತಿ ಜೀವನ ಪೂರ್ಣವಾಗುವುದಿಲ್ಲ. ಡಾಕ್ಟರ್ BR Ambedkar ಹೇಳ್ತಾರೆ.